karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
6ನೇ ತಾರೀಕು ಮಾನ್ಯ ಗೌರವಾನ್ವಿತ ಜಿಲ್ಲಾಧಿಕಾರಿಗಳು ಕೇವಲ 3 ದಿವಸಗಳ ಗಡುವಿನಲ್ಲಿ 3ನೇ ತಾರೀಕು ನೋಟಿಫಿಕೇಶನ್ ಮಾಡ್ತಾರೆ. 6ನೇ ತಾರೀಕು ದಿನಾಂಕ ಗೊತ್ತು ಮಾಡಿ ಯಾರು ಭೂ ಸ್ವಾಧೀನಕ್ಕೆ ಒಳಪಡುವಂತ ಸಮಸ್ತ ರೈತರುಗಳೆಲ್ಲರೂ ಕೂಡ ದರ ನಿಗದಿ ಮಾಡಲು ಸಭೆಯನ್ನ ಕರೆದಿದ್ದೇವೆ. ಆ ಸಭೆಗೆ ತಾವೆಲ್ಲರೂ ಬರ್ಬೇಕು ಅಂತ ಹೇಳಿ ಮಾನ್ಯ ರಾಮನಗರ ತಹಶೀಲ್ದಾರ್ ಅವರಿಗೆ ಆರಳ್ಳಿ ತಹಶೀಲ್ದಾರ್ ಅವರ ಮುಖೇನ ಸಮಸ್ತ ರೈತರನ್ನ ಆಹ್ವಾನ ಮಾಡಿ ಸಭೆ ನಡೆಸುವಂತದ್ದು 6ನೇ ತಾರೀಕು ನಡೀತದೆ. ಹಲವಾರು ರೈತರುಗಳು, ನಮ್ಮ ರೈತರ ಹೋರಾಟ ಸಮಿತಿಯವರು ಇದಕ್ಕೆ ತಾವು ದಯಮಾಡಿ ಈ ವಿಚಾರವನ್ನ ನನ್ನ ಗಮನಕ್ಕೆ ತಂದಾಗ ನಾನು ಹೇಳ್ದೆ, ಆಯ್ತು, ಮಾನ್ಯ ಜಿಲ್ಲಾಧಿಕಾರಿಗಳು ಕರೆದಾಗ ನಾವು ಹೋಗದೆ ಇದ್ರೆ ತಪ್ಪಾಗ್ತದೆ. ಅವರು ಕೇವಲ ನಮ್ಗೆ ಒಂದು ದಿವಸದ ಗಡುವಿನಲ್ಲಿ 3ನೇ ತಾರೀಕು ನೋಟಿಫಿಕೇಶನ್ ಮಾಡ್ತಾರೆ, 4ನೇ ತಾರೀಕು ಪ್ರಚುರ ಪಡಿಸ್ತಾರೆ, 6ನೇ ತಾರೀಕು ಸಭೆ ಅಂತೇಳಿ 5ನೇ ತಾರೀಕು ಒಂದ್ ದಿವಸ ಗಡುವು. ಆದ್ರೂ ಪರವಾಗಿಲ್ಲ, ಕಾನೂನಿನ ಪ್ರಕಾರ ಸ್ಪಷ್ಟವಾಗಿ 7 ದಿವಸಗಳು ಯಾವ್ದಾದ್ರು ನೋಟಿಸ್ಗೆ ಕಾಲಾವಕಾಶ ಬೇಕು. ಪಾಪ ಮಾನ್ಯ ಜಿಲ್ಲಾಧಿಕಾರಿಗಳು ಯಾರ್ದೋ ತರಾತುರಿನಲ್ಲಿ ಯಾರ್ದೋ ಮರ್ಜಿಗೆ ಒಳಗಾಗಿ ಕರೆದಿರ್ಬೋದು, ಹೋಗೋಣ ಅಂತ ಹೇಳಿ ನಾವೆಲ್ಲ ತೀರ್ಮಾನ ಮಾಡಿದ್ವಿ. ನಾನು ಹೇಳಿದೆ ಎಲ್ಲ ರೈತರುಗಳಿಗೆ ನೀವೆಲ್ಲ ಹೋಗ್ರಿ, ಆ ಸಭೆಗೆ ನಾವ್ ಯಾರು ತಪ್ಸ್ಕೊಳ್ಳೋದು ಬೇಡ. ಸುಮಾರು 3600 ಕುಟುಂಬ ಇರ್ತಕ್ಕಂಥ ಈ ವ್ಯಾಪ್ತಿಯ ರೈತರುಗಳು ಆ ಸಭೆಗೆ ಬರೋದಾದ್ರೆ ಸಭೆ ಕರೆದಂತವ್ರು ಇಷ್ಟು ಜನ ಬಂದಾಗ ನಾವ್ ಎಲ್ಲಿ ಜಾಗದ ವ್ಯವಸ್ಥೆ ಮಾಡ್ಬೇಕು, ಇವ್ರಿಗೆ ಯಾವ ರೀತಿ ಸಭೆ ಮಾಡ್ಬೇಕು, ಇವನ್ನೆಲ್ಲ ಎಲ್ಲಿ ಜಾಗ ಮಾಡಿ ಕುಳಿತುಕೊಳ್ಳಕ್ ಹೇಳ್ಬೇಕು, ಯಾವ ಪರಿಜ್ಞಾನನೂ ಇಲ್ದೇನೆ ಒಬ್ಬ ಜಿಲ್ಲಾಧಿಕಾರಿಗಳಾದ ನೀವು ಸಭೆ ಕರೆದಿದ್ದೀರಿ ಅಂದ್ರೆ ಅದು ನಿಮ್ಮ ತಪ್ಪ, ನಮ್ಮ ರೈತರ ತಪ್ಪ. ಇವತ್ತು ಸಭೆಯನ್ನ ಕರೆದವರು ನೀವೇ, 30 ಜನ ನಿಮ್ಗೆ ಬೇಕಾದಂತ ಮಂದಿಗಳನ್ನ ನೀವು ಪಟ್ಟಿ ಮಾಡಿ ನಿಮ್ ಸಭೆಯಲ್ಲಿ ಮುಂದೆಗಡೆ ಕುಂಡ್ರಿಸ್ಕೊಂಡಿರೋರು ನೀವೇ. ಇಲ್ಲಿ ನಿಮ್ನೆಲ್ರೂ ಬಿಡೋದಿಲ್ಲ ಅಂತೇಳಿ ತಡೆದು ಬೀಗ ಹಾಕಿದವರು ನೀವೇನೆ. ಪೊಲೀಸ್ನವ್ರು ಇಟ್ಕೊಂಡು ನಾನ್ ಬರೋ ಅಷ್ಟೊತ್ತಿಗೆ ಎಲ್ಲ ರಿಸರ್ವ್ ನ ತುಂಬ್ತಾ ಇದ್ದವರು ನೀವೇನೆ, ನಿಮ್ಮ ಆದೇಶದ ಮೇಲೇನೆ. ಇವತ್ತು ನಮ್ಮ ರೈತರ ಮೇಲೆ FIR ಹಾಕ್ಸಿರೋರು ನೀವೇನೆ. ಏನು FIR ಹಾಕ್ಸ್ಬಿಟ್ಟ ತಕ್ಷಣ ನಮ್ ರೈತರುಗಳೇನು ಎದುರು ಬಿಡ್ತಾರ ಅನ್ಕೊಂಡಿದ್ದೀರಾ DC ಸಾಹೇಬ್ರೆ? ನಾವೆಲ್ಲಿ ಸ್ವತಂತ್ರ ಭಾರತದಲ್ಲಿದ್ದೀವಾ ಅಥವಾ ತಾಲಿಬಾನ್ ಏನಾದ್ರೂ ಇದ್ದೀವಾ? ನೀವು ಆಸ್ತಿಯನ್ನ ಕಬಳಿಸ್ಬೇಕು ಅಂತೇಳಿ ಹುನ್ನಾರ ಮಾಡ್ತಿದ್ದೀರಲ್ಲ ಸರ್ಕಾರದ ಜೊತೆ, ಕೆಲವೇ ರಾಜಕಾರಣಿಗಳ ಜೊತೆ. ನೀವು ನಿಮ್ಮನ್ನ ಜಿಲ್ಲಾಧಿಕಾರಿಗಳಾಗಿ ನ್ಯಾಯ ಕೊಡಿಸಿ ಅಂತ ಒಂದು ಜಿಲ್ಲೆಗೆ ಅಧಿಕಾರವನ್ನ ಕೊಟ್ಟು ಕಳಿಸಿರ್ತಕ್ಕಂಥ ಈ ಸರ್ಕಾರಕ್ಕೆ ನಾಚಿಕೆ ಆಗೋದಿಲ್ವಾ? ನಮ್ಮ ರೈತರ ಹೆಣ್ಣು ಮಕ್ಕಳ ಮೇಲೆ ನೀವು FIR ಗಳನ್ನ ಹಾಕ್ಸಿ ಪೊಲೀಸ್ನವ್ರನ್ನ ಕಳಿಸಿ ನೋಟಿಸ್ಗಳನ್ನ ಕೊಟ್ಟು ಅರೆಸ್ಟ್ ಮಾಡ್ಬೇಕು ಅಂತ ನಿಮ್ಮ ಭ್ರಮೆ. ಯಾವೊಬ್ಬ ರೈತನು ಕೂಡ ಇಲ್ಲಿ ಎದ್ರಿ ಕುಂತಿಲ್ಲ. ನಿಮಗೆ ನಿಮ್ ಸರ್ಕಾರಕ್ಕೆ ಸೋಕಾಳ್ ನೀವ್ ಯಾರು ಮರ್ಜಿಗೆ ಕೆಲಸ ಮಾಡ್ತಿದ್ದೀರಲ್ಲ ಅಂತವ್ರಿಗೆ ಯಾರು ಎದ್ರಿ ಕುಂತಿಲ್ಲ. ಜಿಲ್ಲಾಧಿಕಾರಿಗಳೇ, ಮಾನ್ಯ ಜಿಲ್ಲಾಧಿಕಾರಿಗಳೇ, ಸರಿಯಾಗಿ ಕೇಳಿಸ್ಕೊಳ್ಳಿ. ನಾವು ಇದೇ ಬೈರ್ಮಂಗಳದಿಂದ ಜೈಲ್ ಬರೋ ಚಳುವಳಿ ಮಾಡ್ತೀವಿ ಅನ್ನುವಂತ ಸ್ಪಷ್ಟ ಸಂದೇಶ ಕೊಡಕ್ಕೆ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೇವೆ. ಕೇವಲ 25 ಜನದ ಮೇಲೆ ನೀವು FIR ಹಾಕ್ಬಿಟ್ಟು 25 ಜನ ನಮ್ಮ ರೈತರಿಗೋಸ್ಕರ ಜೈಲ್ ಹೋಗೋಕೆ ಸಿದ್ರಿಲ್ಲ. ಇಡೀ 3600 ಕುಟುಂಬ ಕೂಡ ಜೈಲಿಗೆ ಬರಕ್ಕೆ, ಜೈಲಿನ ತುಂಬಕ್ಕೆ ನಿಮ್ ಶಕ್ತಿ ಇದ್ರೆ ನೀವು ತುಂಬಿ ನೋಡೋಣ, ನಿಮ್ ತಾಕತ್ತಿದ್ರೆ ಎದುರಿಸ್ತೀರಾ?